Pratidina Devara Vakya.
ಮಾರ್ಕನು ಬರೆದಂತಹ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿಮೂರು ಮತ್ತು ಹದಿನಾಲ್ಕನೆಯ ವಾಕ್ಯಗಳು. ಆತನು ತನ್ನ ಶಿಷ್ಯರಲ್ಲಿ ಇಬ್ಬರನ್ನು ಕರೆದು, ನೀವು ಪಟ್ಟಣದೊಳಕ್ಕೆ ಹೋಗಿರಿ, ಅಲ್ಲಿ ಒಬ್ಬ ಮನುಷ್ಯನು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು, ನೀವು ಅವನ ಹಿಂದೆ ಹೋಗಿರಿ. ಅವನು ಯಾವ ಮನೆಗೆ ಹೋಗುವನೋ ಆ ಮನೆಯ ಯಜಮಾನನಿಗೆ, ನಮ್ಮ ಬೋಧಕನು ತನ್ನ ಶಿಷ್ಯರ ಸಂಗಡ ಪಸ್ಕದ ಊಟವನ್ನು ಮಾಡುವುದಕ್ಕೆ ತನಗೆ ಭೋಜನಶಾಲೆ ಎಲ್ಲಿ ಎಂದು ಕೇಳುತ್ತಾನೆ ಎಂಬುದಾಗಿ ಹೇಳಿರಿ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರ ಸಂಗಡ ಕಡೆಯ ಭೋಜನವನ್ನು ಮಾಡುವಂತೆ ಸಿದ್ಧ ಮಾಡುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆತನಿಲ್ಲಿ ಒಂದು ಕಾರ್ಯವನ್ನು ಮಾಡುತ್ತಾ ಇರುವುದನ್ನು ಗಮನಿಸಬಹುದು. ಆತನು ತನ್ನ ಇಬ್ಬರು ಶಿಷ್ಯರನ್ನು ಕರೆದು, ನೀವು ಪಟ್ಟಣದೊಳಕ್ಕೆ ಹೋಗಿರಿ, ಅಲ್ಲಿ ಒಬ್ಬ ಮನುಷ್ಯನು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು, ನೀವು ಅವನ ಹಿಂದೆ ಹೋಗಿರಿ. ಅವನು ಯಾವ ಮನೆಗೆ ಹೋಗುವನೋ ಆ ಮನೆಯ ಯಜಮಾನನಿಗೆ, ನಮ್ಮ ಬೋಧಕನು ತನ್ನ ಶಿಷ್ಯರ ಸಂಗಡ ಪಸ್ಕದ ಊಟವನ್ನು ಮಾಡುವುದಕ್ಕೆ ತನಗೆ ಭೋಜನಶಾಲೆ ಎಲ್ಲಿ ಎಂದು ಕೇಳುತ್ತಾನೆಂಬುದಾಗಿ ಹೇಳುವಾಗ, ಅವನು ತಕ್ಕ ಸಾಮಾನೆಲ್ಲ ಸಿದ್ಧವಾಗಿ ಇಟ್ಟಿರುವ ಮೇಲಂತಸ್ತಿನ ದೊಡ್ಡ ಕೊಠಡಿಯನ್ನು ನಿಮಗೆ ತೋರಿಸುವನು, ಅಲ್ಲಿ ನನಗೆ ಆ ಒಂದು ಭೋಜನವನ್ನು ಸಿದ್ಧ ಮಾಡಿರಿ ಎಂಬುದಾಗಿ ಹೇಳಿ ಕಳುಹಿಸುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಬರೀ ಒಂದು ಸ್ಥಳದ ಕುರಿತಾಗಿ ಹೇಳುತ್ತಾ ಇಲ್ಲ, ಆ ಸ್ಥಳಕ್ಕಾಗಿ ನೀವು ಹೋಗಿ ಎಂಬುದಾಗಿ ಕಳುಹಿಸುವಾಗ ಅವರಲ್ಲಿಗೆ ತಲುಪುವಂತಹ ಸಮಯದಲ್ಲಿ ಅಲ್ಲಿ ಏನೇನು ನಡೆಯಲಿದೆಯೋ ಅದೆಲ್ಲವನ್ನು ಕೂಡ ಅದರ ಸಮಯಕ್ಕೆ ತಕ್ಕಂತೆಯೇ ಹೇಳುತ್ತಾ ಇದ್ದಾನೆ. ನೋಡುವಾಗ ಒಬ್ಬ ವ್ಯಕ್ತಿಯು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಯೇಸು ಕ್ರಿಸ್ತನು ತನ್ನ ಶಿಷ್ಯರನ್ನ ಕಳುಹಿಸುವಾಗ ಅವರು ಆ ಪಟ್ಟಣಕ್ಕೆ ಹೋದ ನಂತರ ಅಲ್ಲಿ ಯಾವ ವ್ಯಕ್ತಿ ಯಾವ ರೀತಿ ಬರುತ್ತಾನೆ ಎಂಬುದನ್ನು ಕೂಡ ಸ್ಪಷ್ಟವಾಗಿ ತಿಳಿಸುವಂತ ಒಂದು ವಿಶೇಷ ಜ್ಞಾನವನ್ನ ಇಲ್ಲಿ ಗಮನಿಸಬಹುದಾಗಿದೆ. ಅಂತಹ ಶ್ರೇಷ್ಠವಾದಂತಹ ಜ್ಞಾನವನ್ನ ಹೊಂದಿರುವಂತ ಯೇಸು ಕ್ರಿಸ್ತನನ್ನ ನಾವು ಆರಾಧಿಸುತ್ತಾ ಇದ್ದೇವೆ. ಅಂದ್ರೆ ಇನ್ನೂ ಕೂಡ ನಡೆಯದೇ ಇರುವಂಥದ್ದನ್ನ, ಇನ್ನೂ ಕೂಡ ಆಗದೇ ಇರುವಂಥದ್ದನ್ನ ಆಗುವ ಹಾಗೆ ಆ ಸಮಯದಲ್ಲಿ, ಆ ಕಾಲದಲ್ಲಿ, ಆ ಸ್ಥಳದಲ್ಲಿ ಏನಾಗುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿದಿರುವಂಥ ದೇವರು ಯೇಸು ಕ್ರಿಸ್ತನು. ಆತನು ಆದಿಯಿಂದಲೇ ಅಂತ್ಯವನ್ನು ಅರಿತಾತನು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತ ಹೋಗುತ್ತಿರುವಂತಹ ಪರಿಸ್ಥಿತಿ, ನೀವು ಎದುರಿಸುತ್ತಿರುವಂತಹ ಸನ್ನಿವೇಶಗಳು ಇದ್ಯಾವುದು ಕೂಡ ದೇವರಿಗೆ ಹೊಸದಲ್ಲ. ಇದೆಲ್ಲವನ್ನು ಕೂಡ ಆತನು ನೋಡಿದ್ದಾನೆ. ಈ ಸಮಯದಲ್ಲಿ, ಈ ದಿವಸ, ಇಂತಹ ಒಂದು ಪರಿಸ್ಥಿತಿಯ ಮಧ್ಯದಲ್ಲಿ ನನ್ನ ಮಗಳಿರುತ್ತಾಳೆ, ನನ್ನ ಮಗನಿರುತ್ತಾನೆ, ಅವರ ಜೀವಿತ ನಾನು ಈ ರೀತಿ ಅದ್ಭುತಗಳನ್ನು ಮಾಡುತ್ತೇನೆ ಎಂಬುದಾಗಿ ಆತನು ಆಗಲೇ ಯೋಜಿಸಿ ಇಟ್ಟಿದ್ದಾನೆ. ಆದ್ದರಿಂದ ಕುಂದಿ ಹೋಗಬೇಡಿ, ದೇವರು ಇದೆಲ್ಲವನ್ನು ಕೂಡ ಅರಿತು ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಆದರೆ ನೀವು ಮಾಡಬೇಕಾಗಿರುವಂಥ ಒಂದು ವಿಷಯವಿದೆ. ದೇವರ ಈ ಪರಿಸ್ಥಿತಿಯಲ್ಲಿ ನಾನು ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ಜೀವಿಸುತ್ತಾ ಇದ್ದೇನೆ, ನಿಮ್ಮನ್ನೇ ನಿರೀಕ್ಷಿಸುತ್ತಾ ಇದ್ದೇನೆಂಬುದಾಗಿ ನಿಮ್ಮ ಪ್ರಾರ್ಥನೆಗಳ ಮೂಲಕವಾಗಿ ದೇವರಿಗೆ ಅದನ್ನು ತಿಳಿಯಪಡಿಸುವುದಾದರೆ ಕರ್ತನು ವಿಶೇಷವಾದಂಥ ಕಾರ್ಯಗಳನ್ನು ನಿಶ್ಚಯವಾಗಿ ಮಾಡುತ್ತಾನೆ. ಅದನ್ನು ನಿಮ್ಮ ಜೀವಿತಗಳು ಅನುಭವಿಸಲಿವೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಆರಾಧಿಸುವಂತಹ ದೇವರು ಯೇಸು ಕ್ರಿಸ್ತನು ಎಲ್ಲವನ್ನೂ ತಿಳಿದ ಆತನು. ಎಲ್ಲ ಅನ್ನುವಾಗ ಹಿಂದೆ ನಡೆದಿರುವಂಥದ್ದು, ಈಗ ನಡೆಯುತ್ತಿರುವಂಥದ್ದು, ಮುಂದೆ ನಡೆಯುವಂಥದ್ದು, ಇದೆಲ್ಲವನ್ನು ಕೂಡ ಅರಿತಂತ ಸರ್ವಶಕ್ತ ದೇವರು ಎಂಬುದನ್ನು ಅರಿತು ಆತನ ಮೇಲೆ ನಂಬಿಕೆಯನ್ನ ಇಟ್ಟು ಆತನ ಜ್ಞಾನಕ್ಕೆ ನಿಮ್ಮ ಜೀವಿತವನ್ನು ಸಮರ್ಪಿಸಿ ನಡೆಯುವುದಾದರೆ ಖಂಡಿತವಾದ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ಪೂರ್ಣವಾದ ವಿಧೇಯತೆಯಲ್ಲಿಯೂ ದೃಢತೆಯಲ್ಲಿಯೂ ಸಮರ್ಪಣೆಯಲ್ಲಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಿನ್ನ ಶಿಷ್ಯರನ್ನು ನೀನು ಕಳಿಸುವಂಥ ಸಮಯದಲ್ಲಿ ಅಲ್ಲಿ ಏನ್ ಆಗುತ್ತದೆ, ಯಾವ ವ್ಯಕ್ತಿ ಯಾವ ರೀತಿಯಾಗಿ ಬರುತ್ತಾನೆ, ಆ ಸಮಯ ಕಾಲ ಎಲ್ಲವನ್ನ ಅರಿತಂಥ ದೇವರು ನೀನಾಗಿದ್ದು ಅದನ್ನು ಸ್ಪಷ್ಟವಾಗಿ ತಿಳಿಸಿಕೊಟ್ಟು ಕಳುಹಿಸಿದ ಹಾಗೆ ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ಈಗ ನಡೆಯುತ್ತಿರುವಂಥದ್ದು, ಮುಂದೆ ನಡೆಯುವಂಥದ್ದು, ಇದೆಲ್ಲವನ್ನು ನೀನು ಅರಿತಿದ್ದೀಯ. ಕಾಲಗಳನ್ನ ಅಪ್ಪ, ಸಮಯಗಳನ್ನ, ಪ್ರತಿಯೊಂದು ಕ್ಷಣವನ್ನ ಕೂಡ ಅರಿತಂತ ನಿನ್ನ ಜ್ಞಾನದ ಮುಂದೆ ನಮ್ಮ ಜೀವಿತವನ್ನು ಸಮರ್ಪಿಸ್ತಾ ಇದುವೆ. ನೀನು ಎಲ್ಲವನ್ನು ಅರಿತವನಾಗಿರುವುದರಿಂದ ಖಂಡಿತವಾಗಿ ನಮ್ಮ ಭವಿಷ್ಯತ್ ಕಾಲವು ಆಶೀರ್ವಾದವಾಗಿ ಇರುತ್ತದೆ ಎಂಬುದನ್ನು ನಂಬಿ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇವೆ, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಕರ್ತನೆ, ನಾನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳನ್ನು ಆಶೀರ್ವದಿಸಪ್ಪ. ಈಗಿರುವಂಥ ಎಲ್ಲ ಸಮಸ್ಯೆಗಳು, ಕೊರತೆಗಳು ನೀಗಲಿ, ಪರಿಪೂರ್ಣವಾದ ಆಶೀರ್ವಾದ ಉಂಟಾಗಲಿ. ನಿನ್ನ ಮಕ್ಕಳ ಕಣ್ಣೀರನ್ನ ಒರೆಸಿಬಿಟ್ಟು ಕರ್ತನೆ ಮಹಿಮೆಯಾಗಿ ಸುರಕ್ಷತೆಯಾಗಿ ಆಶೀರ್ವದಿಸಿ ನೀನು ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತೇನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ ಮಹಿಮೆಯಲ್ಲ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.